ಜ್ಯೋತಿ ಅಲ್ಲಮ ಪ್ರಭು ಶಿವಯೋಗಿಗಳನ್ನ, ಅಥಣಿ ಮುರುಗೇಂದ್ರ ಶಿವಯೋಗಿಗಳನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಇದೇ ನೆಲದಲ್ಲಿ ಅನುಷ್ಠಾನವನ್ನ ಗೈದು ತಪಸ್ಸನ್ನ ಮಾಡಿ ಹೋಗಿರ್ತಕ್ಕಂಥ ಮಹಾತ್ಮ ಎನ್ನ ಆರಾಧ್ಯ ದೈವ ಲಿಂಗೈಕ್ಯ ರಾಚೋಟೇಶ್ವರ ಮಹಾಸ ಮಹಾಶಿವಯೋಗಿಗಳವರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಅದೇ ರೀತಿ ಇಲ್ಲಿ ಉಪಸ್ಥಿತರಿರುವ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಮುಧೋಳದ ಗವಿಮಠದ ಪರಮ ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳವರಲ್ಲಿಯೂ ಕೂಡ ಅವರ ಪಾದಾರವಿಂದದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಬಾಗೇವಾಡಿಯಿಂದ ಬಸವನ ನಾಡಿನಿಂದ ಇಲ್ಲಿವರೆಗೂ ತಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನ ಆಶೀರ್ವಚನವನ್ನು ನೀಡಲು ಬಂದಿರತಕ್ಕಂಥ ನಾಡಿನ ಖ್ಯಾತ ಪ್ರವಚನಕಾರರು ಕೂಡ ಆಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶಿವಪ್ರಕಾಶ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅವರ ಪಾದಾರವಿಂದಲಿಯೂ ಕೂಡ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಆಸಂಗಿಯ ಶಿರಾಳಕೊಪ್ಪದ ಪರಮ ಪೂಜ್ಯರು ಪೂಜ್ಯ ಶ್ರೀ ವೀರಬಸವ ದೇವರು ಅವರಲ್ಲಿಯೂ ಕೂಡ ಅನಂತ ಶರಣುಗಳನ್ನು ತಿಳಿಸಿ, ಭಗೀರಥ ಪೀಠದ ಜಗದ್ಗುರುಗಳವರೇ ಹಾಗೂ ಓಲೆ ಮಠದ ಆನಂದ ದೇವರೇ, ತಮ್ಮೆಲ್ಲರೂ ಕೂಡ ಶರಣ ಶರಣುಗಳನ್ನು ತಿಳಿಸಿ, ಈ ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವ ಎನ್ನೆಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ಹಿರಿಯರೇ, ಯುವಕರೇ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಅಣ್ಣ ಚಪ್ಪಾಳೆ ಹೊಡಿಬೇಡ್ರಿ. ನಾ ಏನಂದೆ ನಿಮಗ? ಹೋದ ವರ್ಷನೇ ಹೇಳಿದ್ನ ಅನಿಸ್ತತಿ ಇಲ್ಲಿ. ಏನಂದಿರಿ? ಶರಣು ಶರಣಾರ್ಥಿಗಳು ಹೇಳ್ರಿ, ನೀವು ಅನ್ಬೇಕು ಹೊಳ್ಳಿ. ಯಾರ ನೀವು ಬೆಳಗ್ಗೆ ಎದ್ದು ಎಲ್ಲೆಲ್ಲ ಹೋಗ್ತಿರ್ತೀರಿ, ಜಳಕ ಮಾಡಿ ಭಸ್ಮ ಹಚ್ಕೊಂಡು ಹೊರಗೆ ಹೋಗ್ತಿರ್ತೀರಿ. ಹೋಗೋ ಮುಂದೆ ಯಾರ ನಿಮಗೆ ನಮಸ್ಕಾರ ಮಾಡಿದ್ರಂದ್ರ ಚಪ್ಪಾಳೆ ಹೊಡಿತೀರಿ? ನೀವು ಯಾರಿಗಾರ ನಮಸ್ಕಾರ ಅಂತೀರಿ, ಅವ್ರು ನಿಮ್ಮ ಮುಂದೆ ಚಪ್ಪಾಳೆ ಹೊಡೆದ್ರೆ ಏನಂತೀರಿ ಅವರಿಗೆ? ಹೌದಲ್ಲ? ಹೊಳ್ಳಿ ನೀವು ನಮಸ್ಕಾರ ಅಂತೀರಲ್ಲ, ಹಂಗ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು ಅನ್ರಿ. ನಿಮ್ಮ ಧ್ವನಿ ಗುಹೇಶ್ವರಿಗೂ ಕೇಳಿಸ್ಬೇಕು. ಜೋರ್ ಅನ್ರಿ ಎಲ್ಲಾರು, ಶರಣು ಶರಣಾರ್ಥಿಗಳು. ಹಾ, ಬಹಳಷ್ಟು ಅದ್ಧೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ. ಆ ಗುಹೇಶ್ವರನ ಸನ್ನಿಧಿ ಒಳಗ ಈ ಪ್ರಶಾಂತವಾಗಿರುವಂಥ ವಾತಾವರಣದೊಳಗ ಪ್ರತಿ ವರ್ಷನೂ ಬಹಳಷ್ಟು ಸುಂದರವಾಗಿ ಕಾರ್ಯಕ್ರಮಗಳು ಜರುಗ್ತಾವ. ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆನೂ ಹೆಚ್ಚಿಗೆ ಆಗ್ತಾ ಇದೆ. ಜಾತ್ರೆ, ಈ ಜಾತ್ರೆ ಒಳಗ ನಮ್ಮ ಎಲ್ಲ ಕಮಿಟಿಯವರು, ಇಲ್ಲಿರ್ತಕ್ಕಂಥ ಎಲ್ಲ ಸೇವಾ ಬಳಗದವರು ಅವರು ಕೂಡ ಬಹಳಷ್ಟು ಮುಂದೆ ನಿಂತು ಯಾರಿಗೂ ಕೂಡ ಏನು ಕೊಂದು ಕೊರತೆ ಆಗ್ಲಾರ್ದಂಗ ಬಹಳ ಸುಂದರವಾಗಿ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ. ಈ ಕಾರ್ಯಕ್ರಮ ಬಹಳಷ್ಟು ಸುಂದರವಾಗಿರುವಂಥ ಕಾರ್ಯಕ್ರಮ. ಒಂದು ವಿಷಯವನ್ನು ಕೊಟ್ಟಾರ, ನಂಬಿ ಕರೆದರೆ ಓ ಎನ್ನನೇ ಶಿವನು. ಏನ್ರಿ? ನಂಬಿ ಕರೆದಡೆ ಓ ಎನ್ನನೇ ಶಿವನು. ಈ ಜಗತ್ತು ನಡೀತಿರುವುದು ಎದ್ರ ಮ್ಯಾಗ್ರಿ? ನಂಬಿಕೆ ಮೇಲೆ. ಯಾವುದಕ್ಕ ಆಗಲಿ ನೀವು ಇನ್ನೊಬ್ಬರ ಮ್ಯಾಗ ನಂಬಿಕೆ ಇದ್ದಾರನ ಇವತ್ತಿನ ದಿನ ನೀವು ಇಲ್ಲಿ ಬಂದಿರಿ ಅಂದ್ರೆ ಯಾರ ಮ್ಯಾಗ ನಂಬಿಕೆ ಇಟ್ಟು ಬಂದಿರಿ? ಗುಹೇಶ್ವರನ ಮ್ಯಾಗ ನಂಬಿಕೆ ಇಟ್ಟು ಇಲ್ಲಿ ಬಂದಿರಿ. ಎಲ್ಲಿ ಹೋಗ್ಲಿ, ಸಾಮಾನ್ಯ ನೀವು ಯಾವುದೋ ಒಂದು ಗಾಡಿ ಹತ್ತಿ ಎಲ್ಲೇ ಹೋಗ್ತಿರ್ತೀರಿ, ಬಸ್ ಹತ್ತಿರ್ತೀರಿ. ಬಸ್ನಾಗ ಯಾರ ನಂಬಿಕೆ ಮ್ಯಾಗ ಹೋಗ್ತೀರಿ? ಡ್ರೈವರ್ ಯಾರನ್ನೋ ಪರಿಚಯ ಇರಲ್ಲ, ಆತ ಯಾವ ಊರು ಏನು ಏನು ಗೊತ್ತಿರಲ್ಲ, ಆತನ ಹೆಸರು ಗೊತ್ತಿರಲ್ಲ. ಆದ್ರೂ ಕೂಡ ಆತನ ಮೇಲೆ ನಂಬಿಕೆ ಇಟ್ಟು ಗಾಡಿ ಹತ್ತಿರಿ, ದಡ ಮುಡ್ತೀರಿ, ಹೌದಲ್ಲ? ಹಂಗ ಜಗತ್ತು ನಡೆಯುವುದೇ ನಂಬಿಕೆ ಮ್ಯಾಗ. ಅಂತ ಸುಂದರ ನಂಬಿಕೆಯನ್ನ ನಾವು ಯಾರ ಮೇಲೆ ಇಡಬೇಕು? ಆ ಭಗವಂತನ ಮೇಲೆ ಇಡಬೇಕು. ಆ ಭಗವಂತನ ಮೇಲೆ ನಂಬಿಕೆ ಇಟ್ಟು ನಾವು ಏನ ಮಾಡಿದ್ರು ಎಲ್ಲದಕ್ಕೂ ಕೂಡ ಆ ಭಗವಂತ ನಮ್ಮನ್ನ ಕೈ ಹಿಡಿತಾನ. ಆ ಭಗವಂತನ ಕಾಣ್ಬೇಕಂದ್ರೆ ಏನ್ ಬೇಕ್ರಿ? ಯಾರು ಬೇಕು? ಗುರು ಬೇಕು. ಭಗವಂತನ ಕಾಣ್ಬೇಕಂದ್ರ ಗುರು ಬೇಕು. ಶಿವಪಥವ ನರಿವಡೆ ಗುರುಪಥವೇ ಮೊದಲು. ಹಂಗ ಆ ಭಗವಂತನ ಕಾಣ್ಬೇಕಾಗಿತ್ತಂದ್ರ ಗುರು ಹೇಳಿದಂಗ ನಡಿಬೇಕು. ಯಾಕಂದ್ರ ಒಂದು ಇರಿಬಿ, ನಮ್ಮ ಕರ್ನಾಟಕದ ರಾಜಧಾನಿ ಯಾವುದು? ಬೆಂಗಳೂರು. ನಮ್ಮ ದೇಶದ ರಾಜಧಾನಿ ದೆಹಲಿ. ಬೆಂಗಳೂರಿಂದ ದೆಹಲಿಗೆ ಒಂದು ಸಣ್ಣ ಇರಿವಿ ನಡ್ಕೋತ ಹೋಗಾಕ ಎಷ್ಟು ದಿನ ಬೇಕ್ರಿ? ಒಂದು ಇರಿವಿ ಬೆಂಗಳೂರಿಂದ ದೆಹಲಿಗೆ ಹೋಗ್ಬೇಕಂದ್ರೆ ಎಷ್ಟು ದಿನ ಬೇಕು? ನಾಲ್ಕು ದಿನ ಸಾಕನ್ರಿ? ಐದು ದಿನ ಸಾಕ್ರಿ? ಇಲ್ಲ, ನಾಲ್ಕು ಐದು ದಿನ ಅಲ್ಲ, ಅದು ಒಂದು ಜನ್ಮನೂ ಸಾಲಂಗಿಲ್ಲ. ನೂರು ಜನ್ಮ ಹುಟ್ಟಿ ಬಂದ್ರು ಕೂಡ ಬೆಂಗಳೂರಿಂದ ದೆಹಲಿಗೆ ಹೋಗಕ್ ಸಾಧ್ಯ ಇಲ್ಲ. ಅದು ಈಗ ಹೋಗ್ಬೇಕಾಗೈತೆ, ಹೆಂಗ್ ಹೋಗ್ಬೇಕ್ರಿ?
ಯಾರು ಬೆಂಗಳೂರಿಂದ ಡೆಲ್ಲಿಗೆ ಹೋಗ್ತಿರ್ತಾನಲ್ಲ, ವಿಮಾನದೊಳಗೆ ಯಾರು ಹೋಗ್ತಿರ್ತಾರಲ್ಲ, ಆತನ ಅಂಗಿ ಮ್ಯಾಗ ಹತ್ತಿ ಕೂತಂದ್ರ, ಆತನ ಮೈ ಮ್ಯಾಗ ಎಲ್ಲೋ ಒಂದು ಅಂಗಿ ಹಿಡ್ಕೊಂಡು ಒಂದ್ ದಾರದ ಎಳೆ ಹಿಡ್ಕೊಂಡು ಕೂತಂದ್ರೂ ಎಲ್ಲಿ ಹೋಗ್ತೈತ್ರಿ ಅದು? ಡೆಲ್ಲಿಗೆ ಹೋಗ್ತೈತಿ, ಹೌದಲ್ರಿ? ಹಂಗ ಇಲ್ಲಿ ನಾವು ನೀವು ಏನ್ ಮಾಡ್ಬೇಕಾಗಿತ್ತಂದ್ರ, ಆ ಭಗವಂತನ ಹತ್ತಿರ ಮುಕ್ತಿಯ ಮಾರ್ಗ, ಸಾರ್ಥಕತೆಯ ಜೀವನ ನಮ್ಮದು ಆಗ್ಬೇಕಾಗಿತ್ತಂದ್ರ ನಾವು ಗುರುವಿನ ಗುರುವಿನ ಮಾರ್ಗದೊಳಗೆ ನಡಿಬೇಕು. ಗುರು ಹಾಕಿರ್ಕೊಟ್ಟಿರ್ತಕ್ಕಂಥ ನಡೆ ಒಳಗ, ಆತನ ದಾರಿ ಒಳಗ ನಡೆದಿದ್ದೇ ಕರೆ ಆದ್ರ ನಾವು ಕೂಡ ಆ ಭಗವಂತನ, ಆ ಶಿವನ ಗುಹೇಶ್ವರನ ಸನ್ನಿಧಿಯೊಳಗ ನಾವು ಶಾಶ್ವತ ಸ್ಥಾನವನ್ನ ಪಡಿತೀವಿ. ಹಂಗ ಆ ಭಗವಂತನ ಮೆಚ್ಚುವಂತ ಕಾರ್ಯ, ಭಗವಂತನನ್ನ ಮೆಚ್ಚಿಸ್ಬೇಕಂದ್ರ ಒಂದು ಕಡೆ ಹೇಳ್ತಾರ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವೇಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವೇಯ. ಹಂಗಂದ್ರೆ ಶಿವನಿಗೆ ಏನ್ ಇಷ್ಟ ರೀ? ಅಲ್ಲಿ ಎಷ್ಟೋ ಜನ ಹೇಳ್ತಾರ, ಶಿವ ಸಂಗೀತವನ್ನ ಇಷ್ಟಪಡ್ತಾನ, ನಾದವನ್ನ ಇಚ್ಛಿಸ್ತಾನ, ಶಿವನಿಗೆ ಸಂಗೀತ ಅಂದ್ರೆ ಬಹಳ ಇಷ್ಟ ಅಂತಾರ. ಆದ್ರ ರಾವಣ ಎಂತ ಭಕ್ತ, ಹೌದಲ್ರಿ? ರಾವಣ ಶಿವನ ಬಹಳ ದೊಡ್ಡ ಭಕ್ತ. ಆತ ರಾಕ್ಷಸ ಆಗಿದ್ರು ಕೂಡ ಆತನ ಶಿವನ ಆತನ ಶಿವನ ಬಹಳ ದೊಡ್ಡ ಭಕ್ತ ಆಗಿರ್ತಾನ. ಆದ್ರೂ ಕೂಡ ನಾದವನ್ನ ತನ್ನ ಶರೀರವನ್ನೇ ವಾದ್ಯವನ್ನಾಗಿಸ್ಕೊಂಡು ಸಂಗೀತವನ್ನ ನಾದವನ್ನ ಮಾಡ್ತಾನ. ಆದ್ರೂ ಕೂಡ ಶಿವ ಆತನನ್ನ ಮೆಚ್ಚಲಿಲ್ಲ, ಬರೀ ಸಂಗೀತಕ್ಕೆ ಮೆಚ್ಚಲಿಲ್ಲ. ಇನ್ನು ವೇದವನ್ನು ಓದಿದ ಬ್ರಹ್ಮನ ಶಿರವೇ ಹೋಯಿತು. ಸಾಕ್ಷಾತ್ ಬ್ರಹ್ಮನ ವೇದಗಳನ್ನು ಓದುತ್ತಾನ, ಆದ್ರೂ ಕೂಡ ಆತನನ್ನ ಭಗವಂತ ಮೆಚ್ಚಲಿಲ್ಲ. ಭಗವಂತ ಯಾರನ್ನ ಮೆಚ್ಚಿದ ಅಂದ್ರ ಯಾರು ಭಕ್ತಿ ಮಾಡ್ತಾರಲ್ಲ, ನಾದಪ್ರಿಯನೂ ಶಿವನಲ್ಲ, ವೇದಪ್ರಿಯನೂ ಶಿವನಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತಂದು ಬಸವಣ್ಣನವರು ಹೇಳ್ತಾರ. ಹಂಗ ನಾವು ಏನು ಮಾಡಿದ್ರು ಕೂಡ ಭಗವಂತನ ಮೆಚ್ಚಿಸುವಂತ ಕಾರ್ಯ ಆಗ್ಬೇಕಾಗಿತ್ತು ಅಂದ್ರ ಮೊದಲು ನಾವು ಭಕ್ತಿಯನ್ನು ಮಾಡಬೇಕು. ಆ ಭಕ್ತಿ ಒಳಗ ನಂಬಿಕೆ ಇರಬೇಕು, ಆ ಭಕ್ತಿ ಒಳಗ ಪ್ರಾಮಾಣಿಕತೆ ಇರಬೇಕು. ನೀವು ಯಾರಿಗೋ ಮೋಸ ಮಾಡಿ ಬಂದು ಬಹಳಷ್ಟು ಅಜ್ಜಗ ಆ ಗುಹೇಶ್ವರಗ ಅಭಿಷೇಕ ಮಾಡಿಸಿದ್ರೆ ಉಪಯೋಗ ಇಲ್ಲ, ಆತ ಮೆಚ್ಚಂಗಿಲ್ಲ. ನೀವು ಆತನಿಗೆ ಅಭಿಷೇಕ ಮಾಡಿಸ್ರಿ, ಆತನ ಹೆಂಗ ಬೇಕು ಹಂಗ ಆರಾಧನೆ ಮಾಡ್ರಿ. ಆದ್ರ ನೀವು ಅದಕ್ಕೂ ಮೊದಲು ಏನು ಮಾಡಬೇಕು? ಇನ್ನೊಬ್ಬರ ಮನಸ್ಸನ್ನ ನೋಯಿಸಬಾರದು. ಇನ್ನೊಬ್ಬರ ಮನಸ್ಸನ್ನ ನೋಯಿಸಿ ನಾವ್ ಏನ್ ಮಾಡಿದ್ರು ಕೂಡ ವ್ಯರ್ಥ. ಇನ್ನೊಬ್ಬರು ನಮ್ಮನ್ನ ಮೆಚ್ಚುವಂತ ಮೆಚ್ಚುವಂತ ಕಾರ್ಯವನ್ನ ನಾವು ಮಾಡಬೇಕು. ಯಾಕಂದ್ರ ಬದುಕಿರೋದ ನಾಲ್ಕು ದಿನ ಯಾವಾಗ ಹೋಗ್ತೈತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಇಷ್ಟೇ ಜೀವನದೊಳಗ ಯಾವಾಗ ಹೋಕೈತಿ ಅನ್ನೋದು ಗೊತ್ತಿಲ್ಲ. ನೀರಿನ ಮೇಲಿನ ಗುಳ್ಳಿ ಇದ್ದಂಗ ಅಂತಿರ್ತಾರ. ಯಾಕಂದ್ರ ಅಂದ್ರ ನೀರಿನ ಮ್ಯಾಗ ಗುಳ್ಳಿ ಎಷ್ಟು ದಿನ ಇರ್ತೈತ್ರಿ, ಹೇಳಕ್ ಬರಲ್ಲ ಯಾವಾಗ ಒಡೆದು ಹೊಕ್ಕೈತಿ. ಹಂಗ ಈ ಮನುಷ್ಯ ಜನ್ಮನೂ ಕೂಡ ಹಾಗೆ, ಯಾವಾಗ ಈ ಮನುಷ್ಯನ ಜೀವ ಪ್ರಾಣ ಪಕ್ಷಿ ಆರೋಗ್ಯತೆ ಹೇಳಕ್ ಬರಲ್ಲ. ಹಂಗ ಇರುವಷ್ಟ ದಿನದೊಳಗ ಆದಷ್ಟು ಪುಣ್ಯದ ಕಾರ್ಯಗಳನ್ನ ಮಾಡಬೇಕು. ಹೇಳ್ತಾರ, ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ವಹಂತಿ ನದ್ಯ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಂ ಇದಂ ಶರೀರಂ. ಬಹಳ ಸುಂದರವಾಗಿ ತಿಳಿಸ್ತಾರ. ಏನಂದ್ರ ಈ ಮರಗಳದಾವ, ಗಿಡ ಮರಗಳು, ಅವು ಎದಕ್ಕ ಹಣ್ಣುಗಳನ್ನ ಬಿಡ್ತಾವ? ಎಂದಾದ್ರೂ ತಾವು ಬಿಟ್ಟಿರ್ತಕ್ಕಂಥ ಹಣ್ಣುಗಳನ್ನ ತಾವ ತಿಂದಾವನ್ರಿ? ಇಲ್ಲಲ್ಲ. ಎದಕ್ ಬಿಡ್ತಾವ್ರಿ ಹಣ್ಣವು? ಇನ್ನೊಬ್ರು ತಿಂದು ಖುಷಿ ಪಡ್ಲಿ ತಂದು, ಹೌದಲ್ರಿ? ಅದಕ್ಕೆ ನೀವು ಕಲ್ಲು ಒಗದ್ರು ಒಗಸ್ಕೊಂಡು ಇನ್ನೊಬ್ಬರಿಗೆ ಹಣ್ಣನ್ನ ಕೊಡುವಂತ ಒಳ್ಳೆಯ ಗುಣ ಯಾರಲ್ಲಿದೆ ಅಂದ್ರ ಅದು ಮರ ಗಿಡಗಳಲ್ಲಿರುವಂಥದ್ದು. ಹಂಗ ಮುಂದುವರೆದು ಹೇಳ್ತಾರ, ಪರೋಪಕಾರಾಯ ದುಹಂತಿ ಗಾವ. ಆಕಳ ಹಾಲನ್ನ ಕೊಡದೈತಿ, ಎಂದಾದ್ರೂ ತನ್ನ ಹಾಲನ್ನ ತಾನ ಕೊಡದೈತೇನ್ರಿ? ಕಲಿಯುಗ ಇದು, ಎಲ್ಲೋ ಒಂದೊಂದು ಕುಡಿಯಾಕತ್ತಾವತ್ರಿ ಹಾಲು. ಕಲಿಯುಗ ಇರ್ಲಿ, ಆಕಳು ತಾನು ತನ್ನ ಹಾಲನ್ನು ತಾ ಕೊಡಂಗಿಲ್ಲ. ಕರುಗಾಗಿರ್ಬೋದು, ಇಡೀ ನಾಡಿಗಾಗಿ ತನ್ನ ಆಕ ತನ್ನ ಹಾಲನ್ನು ಕೊಡುವಂಥದ್ದು. ಹೆತ್ತ ತಾಯಿ ಸ್ವಲ್ಪ ದಿನ ಕೆಲವೊಂದಿಷ್ಟು ವರ್ಷ ಮಾತ್ರ ಹಾಲನ್ನು ಕುಡಿಸ್ತಾರ. ಮುಂದೆ ನಾವು ಸಾಯೋ ಮಟ್ಟ ನಮಗ ಹಾಲನ್ನು ಕುಡಿಸುವಂಥವ್ರು ಯಾರ್ರಿ? ಗೋಮಾತೆ. ಅಂತ ತಾಯಿಯು ಕೂಡ ಪರೋಪಕಾರವನ್ನು ಮಾಡ್ತಾಳ. ಪರೋಪಕಾರಾಯ ವಹಂತಿ ನದ್ಯ ಅಂದ್ರ ನದಿಗಳು ಕೂಡ ಪರರಿಗೋಸ್ಕರನೇ ಹರಿತಾವ. ನದಿ ಹರಿಯುವುದೊಳಗೂ ಕೂಡ ಪರರಿಗೆ ಉಪಕಾರ ಮಾಡುವಂಥದ್ದು. ಹಾಗೆ ಮನುಷ್ಯ ನೀ ತಿಳ್ಕೊಪ, ಇಷ್ಟೆಲ್ಲ ಜೀವ ಇರದೇ ಇರ್ತಕ್ಕಂಥ ಜೀವ ಇರ್ಲೇ ಇರ್ತಕ್ಕಂಥ ವಸ್ತುಗಳು ಕೂಡ ಅನೇಕ ಉಪಕಾರಗಳನ್ನ ಮಾಡ್ತಾವ. ಆದ್ರ ನೀನು ಜೀವ ಐತಿ, ನಿನಗೆ ಬುದ್ಧಿ ಐತಿ, ಮಾತಾಡೋ ಶಕ್ತಿ ಐತಿ, ಏನೆಲ್ಲ ಇದ್ರೂ ಕೂಡ ನೀನು ಇನ್ನೊಬ್ಬರಿಗೆ ಕೆಟ್ಟದನ್ನ ಮಾಡ್ಕೊತ ಹೋಗ್ಬೇಡ. ಸ್ವಲ್ಪ ಆ ಭಗವಂತ ಕೊಟ್ಟಿರ್ತಕ್ಕಂಥ ಶರೀರವನ್ನ ಒಂದಿಷ್ಟು ಸತ್ಕಾರ್ಯಗಳಿಗೆ, ಒಂದಿಷ್ಟು ಪುಣ್ಯದ ಕಾರ್ಯಗಳಿಗೆ ಬಳಸ್ಕೋ ಅಂತಂದ ಇಲ್ಲಿ ಸುಭಾಷಿತಗಾರರು ಹೇಳ್ತಾರ. ಆದ ಕಾರಣ ನಮ್ಮ ಬದುಕು ಹೇಗಿರ್ಬೇಕಂದ್ರ ಇನ್ನೊಬ್ಬರು ಇನ್ನೊಬ್ಬರಿಗ ಮನಸ್ಸನ್ನ ನೋಯಿಸಿದಂಗ ಇನ್ನೊಬ್ಬರ ಬದುಕಿಗೆ ದಾರಿಯಾಗಿರ್ಬೇಕು. ಹೆಂಗ ಗಿಡ ಬೆಳೆದು ಇನ್ನೊಬ್ಬರಿಗೆ ನೆರಳನ್ನ ಕೊಡ್ತೈತಲ್ಲ, ಹಂಗ ನಾವು ಕೂಡ ನಮ್ಮ ಪುಣ್ಯದ ಕಾರ್ಯಗಳಿಂದ ಬೆಳೆದು ಇನ್ನೊಬ್ಬರಿಗೆ ಆದರ್ಶವಾಗುವಂತ ಜೀವನ ನಮ್ಮದಾಗಬೇಕು. ಅದೇ ರೀತಿ ಇವತ್ತಿನ ದಿನ ಅನೇಕ ಜನ ಪರಮ ಪೂಜ್ಯರು ಬಂದಾರ, ಬಹಳಷ್ಟು ನಾಡಿನ ಖ್ಯಾತ ಪ್ರವಚನಕಾರರು. ಅಂತ ಪರಮ ಪೂಜ್ಯರ ವಾಣಿಯನ್ನ ಕೇಳೋದು ನನ್ನ ನಿಮ್ಮ ಪುಣ್ಯ. ಆದ ಕಾರಣ ತಾವೆಲ್ಲರೂ ಒಂದು ಮಾತು ಹೇಳ್ತಾರ, ಬಂಗಾರ ಬೆಳ್ಳಿ ರೇಟ್ ಕಡಿಮೆ ಹಾಕಿತ್ರಿ. ಬೆಳ್ಳಿ ರೇಟ್ ಬಂಗಾರ ರೇಟ್ ಎಷ್ಟೈತ್ರಿ? ಒಂದು ಐವತ್ತು ಆತನ್ರಿ? ಒಂದು ಐವತ್ತರ ಎಡಬಲ ಐತಿ, ಹೌದಲ್ರಿ? ಮತ್ತು ಸ್ವಲ್ಪ ದಿನಕ್ಕೆ ಏನೋ ಒಂದಿಟ್ಟು ಕಡಿಮೆ ಆಗೋದು ಹೆಚ್ಚಿಗೆ ಆಗೋದು, ಕಡಿಮೆ ಆಗೋದು ಹೆಚ್ಚಿಗೆ ಆಗೋದು. ಬಂಗಾರ ಬೆಳ್ಳಿ ರೇಟು ಕಡಿಮೆ ಆಗೋದು ಹೆಚ್ಚಿಗೆ ಆಗೋದು ಆಕೈತಿ. ಆದ್ರ ಕಂಕನವಾಡಿ ಇಲ್ಲಿ ಗುಹೇಶ್ವರನ ಭಕ್ತರ ಭಕ್ತಿ ಎಂದೂ ಕೂಡ ಕಡಿಮೆ ಆಗಲ್ಲ, ಹೆಚ್ಚಿಗೆನೆ ಆಕೈತಿ ಹೊರತು ಕಡಿಮೆ ಆಗಲ್ಲ ಅನ್ನೋ ಮಾತನ್ನ ಹೇಳಿ ತಾವೆಲ್ಲರೂ ಆ ಗುಹೇಶ್ವರನ ಜಾತ್ರೆಯನ್ನ ಬಹಳಷ್ಟು ಅದ್ದೂರಿಯಾಗಿ ಮಾಡ್ತಾ ಬಂದಿದ್ದೀರಿ. ಅದೇ ರೀತಿ ನನ್ನ ಗುರುಗಳು ಲಿಂಗೈಕ್ಯ ರಾಚೋಟೇಶ್ವರ ಮಹಾಸ್ವಾಮಿಗಳು ಕಂಬಳ್ಳಿ ಐಗಳಿ ಅಲ್ಲೆಲ್ಲ ಕೂಡ ಆ ಪರಮ ಪೂಜ್ಯರ ನೇತೃತ್ವದೊಳಗೆ ನಡೆಯುವಂಥ ಕಾರ್ಯಕ್ರಮಗಳು. ಇಲ್ಲಿಯೂ ಕೂಡ ನಮ್ಮ ಗುರುಗಳು ವರ್ಷನೂ ಬರ್ತಿದ್ರು. ವರ್ಷ ಬಂದು ತಮಗೆಲ್ಲ ನೆನಪೈತಿ. ಅವರ ಮಾರ್ಗದೊಳಗನ ನಾವು ಕೂಡ ನಡೀತಾ ಇರುವಂಥದ್ದು ಅಂತ. ಹೆಂಗ ನಮಗೂ ಒಬ್ರು ಗುರುಗಳು ಅದಾರ, ಹಂಗ ನೀವು ಕೂಡ ಪ್ರತಿಯೊಬ್ಬರು ಕೂಡ ಗುರುವಿನ ಅವಶ್ಯಕತೆ ಬಹಳಷ್ಟು ಮುಖ್ಯ. ಆದ ಕಾರಣ ತಾವೆಲ್ಲರೂ ಗುರುವಿನ ಮಾರ್ಗದೊಳಗೆ ನಡೀರಿ, ಜೀವನವನ್ನ ಸಾರ್ಥಕಗೊಳಿಸ್ಕೊಳ್ಳಿ ಅಂತ ಹೇಳಿ ನನ್ನ ಎರಡು ಮಾತು ಹೇಳಿ ವಿರಾಮ ಮಾಡ್ತೇನೆ.